ಮಾತೆರೆಗ್ಲ ನಮಸ್ಕಾರ. ಇನಿ ಪಿದಡ್ದಿನಿ ಸುಬ್ರಹ್ಮಣ್ಯದ ಆಟಗ್ ಕನ್ನಡಿಕಟ್ಟೆ ಭಾಗವತೆರ್ನೊಟ್ಟುಗು ಒಟ್ಟಿಗೆ ಅಕ್ಷಯಣ್ಣಲ ಇತ್ತೆರ್. ಭಾಗವತೆರ್ಗ್ ಚೂರು ಜ್ವರ ಬರೊಂದುಂಡು ಪಂಡೆರ್. ಅಂಚ ಮೆಡಿಕಲ್ ಒಂಜಿ ಟ್ಯಾಬ್ಲೆಟ್ ದೆತೊನ್ಗಾಂದ್ ಉಂತನಗ ಅರ್ನ ಅಭಿಮಾನಿಲ ತಿಕ್ಕೆರ್. ಅಲ್ಪಡ್ದ್ ಆಲ್ಮೋಸ್ಟ್ 110 ಕಿಲೋಮೀಟರ್ ಟ್ರಾವೆಲ್ ಮಂತುದು ಸುಬ್ರಹ್ಮಣ್ಯಗ್ ಬತ್ತ್ ಎತ್ತಿಯ. ಬತ್ತ್ ಎತ್ತಿ ಕೂಡ್ಲೆ ತಿಂಡಿದ ವ್ಯವಸ್ಥೆಲ ಮಲ್ತಿತ್ತೆರ್. ಪೋದು ತಿಂಡಿ ತಿಂದುದು ಬತ್ತುದು ಮಾತೆರ್ಲ ಮೇಕಪ್ ಕುಲ್ದು ಮಾತೆರ್ಲ ತಯಾರಾಯೆರ್. ಎನ್ನಲ ಸುರುತ ವೇಷಗ್ ತಯಾರಾಯ. ಇತ್ತೆ ಚೌಕಿ ಪೂಜೆ. ಒಂಜಿ ವೇಷ ರಂಗಸ್ಥಳಗ್ ಪೋದು ಬತ್ತಿನಿ, ಇಂದು ಕುಡೊಂಜಿ ವೇಷ ಮಕರಂದೆ ನನ ರಂಗಸ್ಥಳಗ್.
ನಿಮಗೆ ಅವಳಿದ್ದಾಳಲ್ಲ.
ಅವಳಿದ್ದಾಳಲ್ಲ, ಚಂದದವಳು, ರೂಪವತಿ, ಕುಲವತಿ, ವಿದ್ಯಾವತಿ, ಗುಣವತಿ, ಐಶ್ವರ್ಯವತಿ. ಅಲ್ಲಿಗೆ ಹೋಗಿ ಕೇಳು.
ಅವಳಿದ್ದಾಳಲ್ಲ, ಚಂದದವಳು, ರೂಪವತಿ, ವಿದ್ಯಾವತಿ, ಐಶ್ವರ್ಯವತಿ, ಗುಣವತಿ.
ಅವಳಿದ್ದಾಳಲ್ಲ, ರೂಪವತಿ, ಗುಣವತಿ, ಸೌಭಾಗ್ಯವತಿ, ಸತ್ವವತಿ.
ಶ್ರೀಕೃಷ್ಣ ಪಾರಿಜಾತ ಮುಗಿದ್ ಬೊಕ ನರಕಾಸುರ ಮೋಕ್ಷ ಆವೊಂದಿತ್ತ್ಂಡ್ ರಂಗಸ್ಥಳಡ್. ಎಂಕ್ಲೆನ ಆಟ ಮುಗಿತುದು ಸುಬ್ರಹ್ಮಣ್ಯಡ್ದ್ ಪಿರ ಊರುಗು ಪಿದಡಿಯ. ತೂಯಿನಂಚಿನ ಮಾತೆರೆಗ್ಲ thank you. Next vlog ತಿಕ್ಕುಗ. ನಮಸ್ಕಾರ.